ಇದೇ ಜಾಗದಲ್ಲಿ ವಿಷ್ಣುವರ್ಧನ್ ರವರನ್ನ ಜನರು ಹೊತ್ಕೊಂಡ್ಬರೋದು ಈ ಪಿಲ್ಲರ್ ಎದುರುಗಡೆನೆ.
ಸಲಾಮ್ ಅಲೈಕುಮ್ ಚಾಚಾ.
ಈ ಮನೆ ಎದುರುಗಡೆನೂ ಶೂಟಿಂಗ್ ಆಗಿತ್ತು.
ಹಳೆ ಮನೆ.
ನೀವು ಸೊಸೆಯಾಗಿ ಬಂದಾಗ ಮನೆ ಹಂಗೆ ಇತ್ತಾ ಅಥವಾ ಈ ತರ ಚೇಂಜ್ ಆಗಿದೆ ಅವಾಗ?
ಹ್ಞೂ, ನಾ ಬಂದ್ಮೇಲೆ ಕಟ್ಟಿದ್ದು. ಈಗ ಆಲೆ ಒಂದು ಇಪ್ಪತ್ತು ವರ್ಷ ಆಯ್ತು ಇದು.
ಇಪ್ಪತ್ತು ವರ್ಷ. ಅದಕ್ಕೂ ಮುಂಚೆ ಆ ಥರನೇ ಇತ್ತು.
ಆ ಥರನೇ ಇತ್ತು.
ಇದ ಸಣ್ಣಮ್ಮ ಆ ಕಡೆದು ಆ ಕಡೆದು ಇಲ್ಲ ಇಲ್ಲ, ಇದು ಮನೆ ಕಟ್ಬಿಟ್ರು.
ಸಣ್ಣಮ್ಮವ್ರ ಮನೆ ಅದಿದೆಯಾ ಇವಾಗ್ಲೂ? ಓಕೆ ಓಕೆ, ಹೌದಾ?
ಶೀಟ್ ಶೀಟ್ ಮನೆ ಇದ್ದಾರೆ,
ಆದ್ರೆ ಅವ್ರು ಇದ್ದಾರೆ, ಆ ಮನೆಯವ್ರು ಇದ್ದಾರೆ,
ಮನೆಯವ್ರು ಇದ್ದಾರೆ ಬೆಂಗಳೂರಲ್ಲಿ ಅವ್ರೆ
ಬೆಂಗಳೂರಲ್ಲಿ ಇದ್ದಾರೆ.
ಬೆಂಗಳೂರಲ್ಲಿದ್ದಾರೆ.
ಸರ್. ಇದು ಒಂದು ಈಗ ಎಂಟು ವರ್ಷ ಗಂಟ ಹಂಗೆ ಇತ್ತು.
ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಚನ್ನಪಟ್ಟಣಕ್ಕೆ ಬಂದಿದ್ದೀನಿ. ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂದರೆ, ಇಲ್ಲಿ ಒಂದು ನಾಲ್ಕೈದು ಸಿನಿಮಾಗಳನ್ನು ಶೂಟಿಂಗ್ ನಡೆದ ಸ್ಥಳಗಳನ್ನು ತೋರ್ಸೋದಕ್ಕೆ ಬಂದಿದ್ದೀನಿ. vishnuvardhan ಮತ್ತು ambareesh ಅವರ ನಟನೆಯ ಸ್ನೇಹಿತರ ಸವಾಲಿಂದ ಹಿಡಿದು ತೆನಾಲಿರಾಮ ಮತ್ತು ತವರಿಗೆ ಬಾತಂಗಿ, ಈ ಥರ ಅದಿಷ್ಟ ಅಲ್ಲ, ಇದಷ್ಟೇ ಅಲ್ಲ, ಗೃಹ ಭಂಗ ಸೀರಿಯಲ್ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಸೂಪರ್ ಡೂಪರ್ ಸಿನಿಮಾ ಮತ್ತು ಸೀರಿಯಲ್ಗಳನ್ನು ತೋರ್ಸೋದಕ್ಕೆ ನಾನು ಬಂದಿದ್ದೀನಿ. ಆದರೆ ಇಲ್ಲಿ ನನಗೆ ಗೈಡ್ ಮಾಡೋದಕ್ಕೆ, ನನಗೆ ಸಹಾಯ ಮಾಡೋದಕ್ಕೆ ನಮ್ಮ ಜೊತೆ ಇರೋದು ಕೇಬಲ್ ರಾಜು ಸರ್. ನಮಸ್ತೆ ಕೇಬಲ್ ರಾಜು ಸರ್. ಇವರೇ ನನಗೆ ಕಮೆಂಟ್ ಹಾಕಿದ್ರು ಫೇಸ್ಬುಕ್ಕಲ್ಲಿ, ಸೊ ಈ ಥರ ಒಂದು ಜಾಗ ಇದೆ ಬನ್ನಿ ಅಂತ.
ಹೌದು,
ಸೊ ಸೀದಾ ಹತ್ಕೊಂಡು ಬೆಂಗಳೂರಿಂದ ಚನ್ನಪಟ್ಟಣ, ಚನ್ನಪಟ್ಟಣ ದೊಡ್ಡಮಳೂರು, ಚನ್ನಪಟ್ಟಣದ ದೊಡ್ಡಮಳೂರು, ಚನ್ನಪಟ್ಟಣದಿಂದ ಒಂದು ಮೂರು ಕಿಲೋಮೀಟ್ರ್ ದೂರ ಇದೆ ಇದು.
ದೊಡ್ಡಮಳೂರು, ದೊಡ್ಡಮಳೂರು. ಹೌದು ಹೌದೌದು
ಹೌದು, ಚನ್ನಪಟ್ಟಣ ಸಿಟಿಯಿಂದ ಮೂರು ಕಿಲೋಮೀಟ್ರು ಮಂಡ್ಯ ಕಡೆಗೆ ಸಾಗಿದ್ರೆ ಲೆಫ್ಟ್ ಸೈಡಲ್ಲಿ ಒಂದು ಆರ್ಚ್ ಇದೆ. ಒಳಗಡೆ ಬಂದರೆ ಇದೇ ಅಪ್ರಮೇಯ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ, ಹಳೆ ಕಾಲದ ದೇವಸ್ಥಾನ. ಈ ದೇವಸ್ಥಾನದ ಎದುರುಗಡೆನೆ ಅಂದರೆ ಇಲ್ಲೇನಿದೆ ಈ ಮಂಟಪ, ಈ ಮಂಟಪದ ಎದುರುಗಡೆನೆ ಒಂದು ಫೈಟಿಂಗ್ ಸೀನ್ ಆಗುತ್ತೆ. vishnuvardhan ಅವರು ಘಟಾನುಘಟಿ ಫೈಟರ್ಸ್ ಜೊತೆ ಲಾರಿ ಒಳಗಡೆ, ಕೇಜ್ ಒಳಗಡೆ ಫೈಟಿಂಗ್ ಆಡ್ತಾರೆ. ಆ ಸೀನ್ ತೋರಿಸ್ತೀನಿ ಬನ್ನಿ. ನೋಡಿ, ಅಲ್ಲಿ ಬ್ಯಾಕ್ ಡ್ರಾಪಲ್ಲಿ ಕಾಣಿಸೋದೆಲ್ಲ ಇದೇ ಇದೇ ಮಂಟಪದ ಎದುರುಗಡೆನೆ ಲಾರಿ ನಿಲ್ಲಿಸಿ ಕೇಜ್ ಇಟ್ಟಿರ್ತಾರೆ. ಅದರೊಳಗಡೆ vishnuvardhan ಅವರು ಫೈಟ್ ಮಾಡಿರೋದು. ಕೇವಲ ಇದಿಷ್ಟೇ ಅಲ್ಲ ಸ್ನೇಹಿತರೆ, ಈ ದೇವಸ್ಥಾನ ಅಪ್ರಮೇಯ ದೇವಸ್ಥಾನದ ಎದುರುಗಡೆ ತುಂಬಾನೇ ಸೀನ್ಗಳು ಸ್ನೇಹಿತರ ಸವಾಲ್ ಚಿತ್ರದ್ದು ನಡೆದಿದೆ. ಸೊ ಅದನ್ನೆಲ್ಲ ನಾನು ಮ್ಯಾಚ್ ಮಾಡಬೇಕು ಅಂದರೆ ಫಸ್ಟ್ ಇಲ್ಲಿ ಗೊತ್ತಿರೋದನ್ನ ನಾನು ಕೇಳಬೇಕಲ್ವಾ. ಸೊ ನನಗೆ ಕೇಬಲ್ ರಾಜು ಸರ್ ಸಿಕ್ಕಿದ್ರು, ಬನ್ನಿ. ಸೊ ಸ್ನೇಹಿತರ ಸವಾಲು, ಈ ದೇವಸ್ಥಾನದ ಶೂಟಿಂಗ್ ಎಲ್ಲ ಆಗಿರುತ್ತಲ್ಲ, ಆ ಲಾರಿ ಎಲ್ಲ ಎಲ್ಲಿ ಬಂದು ನಿಂತ್ಕೊಳ್ಳೋದು?
ಹೌದು ಹೌದೌದು. ನೋಡಿ, ಇದೇ ಮಧ್ಯದಲ್ಲಿ ಇದೇ ಸ್ಪಾಟಲ್ಲಿ ಕರೆಕ್ಟಾಗಿರ್ತದೆ.
ಓಕೆ, ಇದೇ ಜಾಗದಲ್ಲಿ.
ಇದು ಇದೇ ಜಾಗ ಮಧ್ಯ ದೊಡ್ಡ ಮೂರು ಜನ ಮಾಮೂಲಿ ವಿಲನ್ಗಳು, ಅವ್ರಿಗೆ ಹೊಡೆದ್ರೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಅಂತ ಹೇಳಿರ್ತಾರೆ vishnuvardhan ಅವ್ರಿಗೆ.
ಓಕೆ ಓಕೆ, ಹೌದು ಹೌದು,
ಅದು ಯಾರಿಗೋ ಕಷ್ಟದಲ್ಲಿರ್ತಾರೆ ಅವ್ರಿಗೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಬರ್ತಾರೆ. ಸೇಮ್ ಇದೇ ಸ್ಪಾಟು, ಇಲ್ಲಿಂದನೇ ಎಂಟ್ರಿ.
ಓಕೆ,
ಧೀರೇಂದ್ರ ಗೋಪಾಲ್ ಅವ್ರು ಇರ್ತಾರೆ ನೋಡಿ, ಇದೇ ಜಾಗದಿಂದ ಹೋಗು ಬೇಟ ಅಂದ್ಬಿಟ್ಟು ಬೆನ್ ತಟ್ಟಿಬಿಟ್ಟು ಕಳಿಸ್ತಾರೆ ನೋಡಿ.
ಹೌದು ಹೌದು ಹೌದು, ಹಾಂ
ಇದೇ ಜಾಗದಲ್ಲಿ ಇಲ್ಲಿ ಬಂದಿವ್ರ ಸೆಂಟ್ರಲ್ಲಿ ಇಲ್ಲಿ ಗಾಡಿ ಇರ್ತದೆ ದೊಡ್ಡದು ಕಂಟೈನರ್ ಥರ, ಕೆಳಗಡೆ ನುಗ್ಗಿ ಆ ಕಡೆಯಿಂದ ಬಂದು ಒಳಗಡೆಯಿಂದ ಮೇಲ್ಗಡೆ ಹತ್ತಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಅವರು ಹೊಡೆದು ಮೂರು ಜನಕ್ಕೂ ಹೊಡಿತಾರೆ ನೋಡಿ.
ಓಕೆ, ಹೌದು. ಹಾಂ, ಹೌದು. ಹಾಂ
ಇದೆಲ್ಲ ಫುಲ್ಲು ಇದೈತೆ ನೋಡಿ, ಇದೆಲ್ಲ ಹೊಡಿತಾರೆ.
ಹಾಂ
ಇದೆಲ್ಲ ಇದು ಈ ಮಂಟಪ ಎಲ್ಲ ಇದಾಗುತ್ತೆ ನೋಡಿ.
ಓಕೆ.
ಇವೆಲ್ಲ ಫುಲ್ ಅಲೆ ಹಳೆ ಹೆಂಚಿನ ಮನೆಗಳು ಇದು.
ಹಾಂ, ಅವಾಗೆಲ್ಲ ಇದೆಲ್ಲ ಹಂಚಿನ ಮನೆಗಳೇ ಇರ್ತಾವಲ್ಲ.
ಮತ್ತು ನೋಡಿ ಫುಲ್ಲು ಈ ಬೌಂಡ್ರಿ ಕೈ ಹೆಂಚಿನ ಮನೆ ಸುಮಾರು ಒಂದು.
ಓಕೆ ಓಕೆ ಓಕೆ. ಅಂದರೆ ಈ ದೇವಸ್ಥಾನ ಇದೆಲ್ಲ ಕ್ಲೀನಾಗಿ ಕಾಣಿಸುತ್ತಲ್ಲ.
ಹೌದೌದು. ಆಮೇಲೆ ನೋಡಿ ಇದೆಲ್ಲ ಮ್ಯಾಚ್ ಆಗುತ್ತೆ ನೋಡಿ ಅದು.
ಹೌದು.
ಮತ್ತು ತರ್ಡ್ ಶೆಡ್ಡು.
ಆಮೇಲೆ ಇದು ಒಂದು ಸೀನಲ್ಲಿ ಇದೂ ಮ್ಯಾಚ್ ಆಗುತ್ತಲ್ಲ ಈ ಇದು.
ಹೌದೌದು. ಈ ಕಾರ್ನರ್ ಲಾಸ್ಟು ಇದೊಂದು.
ಹೌದು, ಎಲ್ಲ ನಡೆಯೋದಿಲ್ಲ ಇದೇ ಸ್ಪಾಟಲ್ಲೇ.
ಮತ್ತು ಈ ಕಡೆ ಈ ಕಡೆ ತೆಗೀರಿ, ಸೇಮ್ ಇದೇ ಇದೇ ಸ್ಪಾಟು, ಇದೇ ಸ್ಪಾಟಲ್ಲೇ ತೆಗ್ದಿರೋದು.
ಇದು ದೇವಸ್ಥಾನ ಯಾವ ದೇವಸ್ಥಾನ?
ಹಾಂ, ಇದು ಅಪ್ರಮಯ ಸ್ವಾಮಿ ದೇವಸ್ಥಾನ ಮತ್ತು ಅಂಬೆಗಾಲ್ ಕೃಷ್ಣ.
ಹಾಂ, ಅಂಬೆಗಾಲ್ ಕೃಷ್ಣ.
ಹೌದೌದು.
ಓಕೆ, ಎಷ್ಟು ವರ್ಷ ಹಳೇದು ಸರ್ ಈ ದೇವಸ್ಥಾನ?
ಅದು ಏಯ್ಟಿ ಒನ್ನು ಏಯ್ಟಿ ದೇವ್ ಇದು ಸಾವಿರದ ಏಳ್ನೂರು ವರ್ಷ.
ದೇವಸ್ಥಾನ ಸಾವಿರದ ಏಳ್ನೂರು ವರ್ಷದ ಹಳೇದು.
ಹಾಂ ಹೌದು.
ಓಕೆ, ಚನ್ನಪಟ್ಟಣದಿಂದ ಎಷ್ಟು ಮೀಟ್ರ್ ದೂರದಲ್ಲಿದೆ ಸರ್?
ಚನ್ನಪಟ್ಟಣದಿಂದ ಮೂರು ಕಿಲೋಮೀಟ್ರು ಹೈವೇನೆ. ಹೌದು.
ಹೈವೇದಲ್ಲೇ ಬಂದು ಲೆಫ್ಟ್ ಸೈಡ್ ತೊಗೊಂಡ್ರೆ ಆಚೆ.
ಹಾಂ, ಲೆಫ್ಟ್ ಸೈಡ್ ಆರ್ಚ್ ಇದೆ.
ಹಾಂ,
ಆರ್ಚಿಂದ ಒಳಗೆ ಬಂದರೆ ಇದು ಇದೆಲ್ಲ ಕಡೆ ಅಮೇರಿಕಾ ಅಲ್ಲಿಂದ ಎಲ್ಲರೂ ಬರ್ತಾರೆ ಇಲ್ಲಿ ದೇವಸ್ಥಾನಕ್ಕೆ.
ಹೌದಾ?
ಹೌದು.
Okay okay okay. ಇವಾಗ ನೆಕ್ಸ್ಟ್ ಸೀನು ಇನ್ನೊಂದು ತೋರಿಸಿದ್ರಲ್ಲ vishnuvardhan ಅವ್ರು ಓಡ್ ಬರೋದು.
ಅದು vishnuvardhan ಅವರು ಜೈಲಿನ ಬಿಡುಗಡೆ ಆದಾಗ ಎಲ್ಲ ಇಲ್ಲಿಂದ ಹೊತ್ಕೊಂಡು ಮುಂದೆಗಡೆ ಬರ್ತಾರೆ.
ಓಕೆ, ಹಾಂ,
ಆ ಸ್ಪಾಟು ಇಲ್ಲಿಂದ ಎಂಟ್ರಿ ಅದು.
ಓಕೆ, ಅಲ್ಲೇ ಹೋಗೋಣ ಬನ್ನಿ.
ಹಾಂ ಸರಿ.
vishnuvardhan ಸೌಕಾರನೊಬ್ಬನಿಗೆ ಹೊಡೆದು ಜೈಲ್ಗೆ ಹೋಗಿರ್ತಾರೆ ಆರು ತಿಂಗಳು. ವಾಪಸ್ ಬಂದಾಗ vishnuvardhan ಅವ್ರನ್ನ ಇದೇ ಅಪ್ರಮೇಯ ದೇವಸ್ಥಾನದ ಇದೇ ಮಂಟಪದ ಎದುರುಗಡೆನೆ ಹೊತ್ಕೊಂಡು ಜೈಕಾರ ಹಾಕೊಂಡು ಬರೋದೆಲ್ಲ ನಡೆಯೋದು ಇದೇ ಜಾಗದಲ್ಲಿ. ಇದು ಅಪ್ರಮೇಯ ದೇವಸ್ಥಾನ ಏನಂದ್ರೆ ಚನ್ನಪಟ್ಟಣ, ಆ ದೇವಸ್ಥಾನದ ಎದುರುಗಡೆ ಇರೋ ಬೀದಿಯಲ್ಲೇ ಈ ಸೀನೆಲ್ಲ ನಡೆಯೋದು. Next scene.
Jagan, ಶಬಾಷ್ ಜಗನ್, ಶಬಾಷ್. ನಾನು ನಿನ್ನ ಹತ್ರ
ಅವರೊಬ್ರು ಕಾರಲ್ಲಿ ಕೂತಿರ್ತಾರೆ ನೋಡಿ, ಅವರು vishnuvardhan ಮಾತಾಡ್ಸೋಕೆ ಬಂದಾಗ ನೋಡಿ ಇದೇ ಜಾಗ.
ಹಾಂ,
ಈ ಇದು ಇದು ಮ್ಯಾಚ್ ಒಂಚೂರು ಮುಂದಕ್ಕೆ ತಗೊಳಂಗೆ ಇರಲಾ.
ಓಕೆ ಓಕೆ ಓಕೆ. ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ಆವಾಗ ಇದು ಈ ಪಿಲ್ಲರ್ ಮ್ಯಾಚ್ ಆಗುತ್ತಲ್ಲ.
ಈ ಪಿಲ್ಲರ್ ಮ್ಯಾಚ್ ಆಗುತ್ತೆ ನೋಡಿ, ಇದು
Okay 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 okay.
ಒಂಚೂರು ಹಿಡ್ಕೊಂಗೆ ನೋಡಿ, ಇದು ಈ ಪಿಲ್ಲರ್ ಮ್ಯಾಚ್ ಆಗುತ್ತೆ ನೋಡಿ.
ಹಾಂ,
ಇದು ಇನ್ನೂ ಭೂಮಿ ಹೈಟ್ ಆಗ್ಬಿಟ್ಟೈತೆ, ಇದು ಒಂದು ಎರಡು ಅಡಿ ಹೈಟ್ ಆಗೈತೆ.
ಹೈಟ್ ಆಗ್ಬಿಟ್ಟೈತೆ ಇವಾಗ, ಕಾಂಕ್ರೀಟ್ ಎಲ್ಲ ಹಾಕ್ಸಿದಾರಲ್ಲ.
ಅದು ಫುಲ್ಲು ಕೆಳಗಡೆ ಇರೋ ಕಲ್ಲೆಲ್ಲ ಕಾಣಿಸ್ತದೆ ಅದು.
ಹಾಂ
ಅವರು ಈಗ ಮಾತಾಡೋಕೆ ಟೈಮ್ ಇಲ್ಲ, ಬಂತೀನಿ ಅಂದ್ಬಿಟ್ಟು vishnuvardhan ಇದೇ ಜಾಗದಿಂದ ಪಾಸ್ ಆಗುತ್ತಾರೆ ಹಿಂಗೆ
ಹಾಂ,
ಮಾತಾಡೋದೇನಿದ್ರು ಆಮೇಲೆ. ಈಗ ಅರ್ಜೆಂಟಾಗಿ ಹಣ ತಗೊಂಡೋಗೊಬ್ರು ಕೊಡದೆ ಹೋದ್ರೆ ಅವ್ರ ಸಂಸಾರನ ಹಾಳಾಗೋಗುತ್ತೆ. ಆಮೇಲೆ ನೋಡ್ತೀನಿ.
ಹಿಂಗೆ ಪಾಸ್ ಆಗ್ಬಿಡ್ತಾರೆ.
ಹಿಂಗೆ ಪಾಸ್ ಆಗ್ತಾರೆ. ಆಗ ಲಾರಿ ಮಾಮೂಲಿ ಇಲ್ಲೇ ಹೋಗಿ ಇರುತ್ತೆ ನೋಡಿ.
ಓಕೆ, ಲಾರಿ ಅವಾಗ ಅಲ್ಲಿ ನಿಂತಿರುತ್ತೆ, ಈ ಕಡೆಯಿಂದ ಬರ್ತಾರೆ ಅವಾಗ ಈ ಇದೆಲ್ಲ.
ಇವೆಲ್ಲ ಮ್ಯಾಚ್ ಆಗುತ್ತೆ ನೋಡಿ ಇವು ಇವೆಲ್ಲ.
ಹೌದೌದೌದು.
ಸಲಾಮ್ ಅಲೈಕುಮ್ ಚಾಚಾ.
vishnuvardhan ಅವರು ಜೈಲಿಂದ ಬಂದ್ಮೇಲೆ ಮೆರವಣಿಗೆ ಮಾಡ್ಕೊಂಡ್ ಬರ್ತಾರೆ ಈ ಅಪ್ರಮೇಯ ದೇವಸ್ಥಾನದ ಎದುರುಗಡೆ. ಹೀಗೆ ಬಂದು ಅವರು ಇಳ್ಕೊಳ್ಳೋದು ಇಲ್ಲೇನೆ, ಈ ಮನೆಯ ಎದುರುಗಡೆನೆ. ಎಡಗಡೆ ಕಾಣ್ತಿದ್ಯಲ್ಲ ಅದು ಚಾಚಾ ಅವರ ಮನೆ ಆಗಿರುತ್ತೆ. ಚಾಚಾ ಅವರು ವಿಷ್ಣುವರ್ಧನ್ನ ಸಣ್ಣವರಿಂದ ಟ್ರೈನ್ ಆಕ್ಸಿಡೆಂಟ್ ಆದ್ಮೇಲೆ ಸಾಕ್ತಾ ಇರ್ತಾರೆ. ಸೊ ಇದೇ ಮನೆ ಅದು. ಇಲ್ಲಿ ಏನು ಕುರುಹು ಅಂದರೆ ಈ ಮನೆ ಇದೆ ನೋಡಿ, ಇದು ಆಲ್ಟ್ರೇಷನ್ ಎಲ್ಲ ಆಗಿದೆ. ನಾನು ಅವ್ರು ಮಾತಾಡಿಸ್ತೀನಿ. ಈ ಲೈಟ್ ಕಂಬ ಸಹ ಹಾಗೆ ಇದೆ ನೋಡಿ.
ಇದೆಲ್ಲ ಮ್ಯಾಚ್ ಆಗುತ್ತೆ ನೋಡಿ. ಸೊ ಒಳಗಡೆ ಯಾರಾದರೂ ಇದ್ದಾರಾ ಅಂತ ನೋಡ್ತೀನಿ. ಎಷ್ಟು ವರ್ಷ ಆಯಿತು ಇದೆಲ್ಲ ರಿನೋವೇಷನ್ ಆಗಿ? ಆರು ಏಳು ವರ್ಷ. ನೀವು ನೋಡಿದ್ದೀರಾ ಫಿಲಮ್ ಶೂಟಿಂಗು? ಚಿಕ್ಕವ್ರು ನೀವು, ಆದರೆ ನೋಡಿದ್ದೀರಾ?
ಅವ್ರ ತಾಯಿ ಗೊತ್ತು.
ನಿಮ್ಮ okay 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 but ಕಿಟಕಿ ಎಲ್ಲ ಅದೇ ಇದೆ, ಅದ್ರ ಮೇಲೆ ಪ್ಲಾಸ್ಟಿಕ್ ಮಾಡಿಸಿ ಟೈಲ್ಸ್ ಎಲ್ಲ ಹಾಕೊಂಡಿದ್ದೀರಾ ಇಲ್ಲಿ. ಓಕೆ, ಇಲ್ಲಿ ಹೆಂಚೆಲ್ಲ ಇತ್ತಲ್ಲ ಮೊದಲು? ಓಕೆ ಓಕೆ ಓಕೆ. ಈ ಕಂಬ ಎಲ್ಲ ಆದರೆ ಇತ್ತು ಅದು. ಹಾಂ ಹೌದು, ಓಕೆ. ಸೊ ಇವ್ರದ್ದು ಮಾತಾಡಿಸ್ಕೊಂಡು ಪಕ್ಕದ ಮನೆಯವ್ರನ್ನ ಇಲ್ಲಿ ಬಂದರೆ ಇಲ್ಲಿ ಯಾರಾದರೂ ಇದ್ದಾರಾ ಅಂದಾಗ ಈ ಮನೆಯ ಸೊಸೆ ಸಿಕ್ಕಿದ್ರು.
ಈ ಮನೆ ಎಲ್ಲ ಚೇಂಜ್ ಆಗ್ಬಿಟ್ಟದೆ.
ಆ ಟೈಮಲ್ಲಿ ಅವ್ರು ಇರಲಿಲ್ಲ, ಅದಾದ್ಮೇಲೆ ಮದುವೆ ಆಗಿ ಬಂದಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ.
ಹೌದು, ಕಂಬ ಇತ್ತು.
ಅವ್ರಿಗೆ ಅವ್ರಿಗೆ ಗೊತ್ತು ಬಿಡಿ, ಇವ್ರೆಲ್ಲ ಮದುವೆ ಆಗಿ ಆಮೇಲೆ ಬಂದಿರೋದು ಇಲ್ಲಿಗೆ.
ಹಾಂ, ನೀವು ಮದುವೆ ಆಗಿ ಬಂದಿರೋದಲ್ಲ, ಅದೇ
ಈ ಮನೆ.
vishnuvardhan ಅಪ್ಪ ಹ್ಞೂ ಲೇಟ್ ನಾವು ಆಗೋಗಷ್ಟರಲ್ಲೇ ಬಂದ ಬ- ಆಗೋಗಿತ್ತದು.
ಅಯ್ಯೋ, vishnuvardhan ಆಗ್ಲೇ
ಅದೇ ಅದೇನೆ ಅದೇನೆ ಅದೇನೆ
ನೊರೆನ್ ತೆಗ್ದಿರಲ್ಲ.
ಹಾ
ಕರೆಕ್ಟ್. ಈ ಮನೆಯಲ್ಲೇ ಈ ಮನೆಯಲ್ಲಿ
ಈ ಮನೆನೇನಾ?
ಸರ್, ಇವರು ಈ ಮನೆಗೆ ಸೊಸೆ.
ಇನ್ನೊಂದಿತ್ತು.
ಸೊಸೆ. ಹಾಂ, ನೀವು ಸೊಸೆ ಮದ್
ಇವ್ರ ಮದುವೆನೇ ಆಗಿರ್ಲಿಲ್ಲ.
ಅಯ್ಯೋ ಬಿಡಿ, ಅದು
ಅಷ್ಟೊತ್ತಿಗೆ ಆಗೋಗಿತ್ತ ಫಿಲಮು.
ಅಷ್ಟೊತ್ತಿಗಾಗೋಯ್ತು.
ಹಂಚಿನ ಮನೆ ಇತ್ತು ಅವಾಗ.
ಅವಾಗ ಹೆಂಚಿನ ಮನೆ,
ನಿಮ್ ಸ್ವಂತ ಗೊತ್ತಿತ್ತಲ್ಲ ನಿಮ್ಗಿದು?
ಅದೇ ಹಂಚಿನ ಮನೆ ಇತ್ತು ಅದು.
ಹಾ,
ಹಳೆ ಮನೆ.
ಹಳೆ ಹಂಚಿನ ಮನೆ ಇದು.
ಇದು ನಮ್ದು ಸಡ್ಡಿತ್ತು,
ನಿಮ್ದು ಶೆಡ್ ಇತ್ತಾ?
ಈಗ ಇದು ಒಂದು ಐತೆ ಲೊಕೇಶನ್, ತೋರಿಸ್ತೀನಿ
ಸಡ್ಡಿತ್ತು, ಕರೆಕ್ಟ್ ಸಡ್ಡಿತ್ತು ಗೊತ್ತು.
ಹಾಂ, ಓಕೆ ಓಕೆ. ಆದ್ರೆ ಫಿಲಮಲ್ಲಿ ಇಲ್ಲ, ಆದರೆ ಅದು
ಅದು ಈ ಇತ್ತೇನೋ
ಸರ್.
ಇಲ್ಲ.
ಇದು ರೀ, ಇದು ತೋರಿಸ್ತೀನಿ ನಿಮ್ಗೆ.
ಇದೆಲ್ಲ ಕೊಟ್ಟಿದ್ರು ನಮ್ಮ ಮನೆಯದೆಲ್ಲ.
ಹಾಂ, Okay okay. ನೀವು ಟಿ ವಿಲಿ ನೋಡಿದಾಗ ನೋಡಿದ್ದೀರಾ ಅದು ನಿಮ್ಮ ಮನೇನ?
ನಮ್ದು ಹಳೆ ಮನೆ.
ನೀವು ಸೊಸೆಯಾಗಿ ಬಂದಾಗ ಆ ಮನೆ ಹಂಗೆ ಇತ್ತಾ ಅಥವಾ ಈ ಥರ ಚೇಂಜ್ ಆಗಿದೆಯಾ ಅವಾಗ?
ಹ್ಞೂ, ನಾ ಬಂದ್ಮೇಲೆ ಕಟ್ಟಿದ್ದು.
ಈಗ ಚೇಂಜ್ ಆಗಿದೆ.
ಆಲೆ ಒಂದು ಇಪ್ಪತ್ತು ವರ್ಷ ಆಯ್ತು ಇದು.
ಇಪ್ಪತ್ತು ವರ್ಷ. ಅದಕ್ಕೂ ಮುಂಚೆ ಆ ಥರನೇ ಇತ್ತು.
ಆ ಥರನೇ ಇತ್ತು.
ಹೌದಾ, ಓಕೆ ಓಕೆ. ನಂಜುಂಡಣ್ಣವ್ರು ಇಲ್ವಾ?
ಇಲ್ಲ, ಅವ್ರ ಅಂಗಡಿ ಹತ್ರ ಇದ್ದಾರೆ.
ಅಂಗಡಿಲಿ ಅವರೇ.
ಹೌದಾ, ಓಕೆ ಓಕೆ. ಹ್ಞೂ. ಸೊ ಇದೇ ಮನೆಯಲ್ಲೇ vishnuvardhan ಅವರು ಆಶ್ರಯ ಪಡ ಪ ತಗೊಳ್ಳೋದು ಚಾಚಾ ಅವ್ರ ಮನೆಯಲ್ಲಿ. ಇರುತ್ತಲ್ಲ, ಅಳ್ತಾರಲ್ಲ ಬಂದು ಓಡ್ ಬಂದು.
ಸರೋಜಾಕರ್ ಮನೆ, ಸಣ್ಣಮ್ಮ ಸಣ್ಣಮ್ಮರ ಮನೆ ಅಂದ್ರೆ
ಈಗ ಯಾಕ ಈ ಈ ಮನೆ
ಸಣ್ಣಮ್ಮನ ಮನೆ
ಸಣ್ಣಮ್ಮ.
ಇದ, ಸಣ್ಣಮ್ಮ ಆ ಕಡೆದು, ಆ ಕಡೆದು.
ಸಣ್ಣಮ್ಮವ್ರ ಮನೆ ಅದಿದೆಯಾ ಇವಾಗ್ಲೂ?
ಇಲ್ಲ ಇಲ್ಲ, ಇದು
ಇಲ್ಲ ಇಲ್ಲ,
ಓಕೆ ಓಕೆ.
ಮನೆ ಕಟ್ಬಿಟ್ರು.
ಹೌದಾ?
ಶೀಟ್ ಶೀಟ್ ಮನೆ
ಆದ್ರೆ ಅವ್ರು ಇದ್ದಾರೆ, ಆ ಮನೆಯವ್ರು ಇದ್ದಾರೆ,
ಆ ಮನೆಯವ್ರು ಇದಾರೆ, ಬೆಂಗಳೂರಲ್ಲಿ ಅವ್ರೆ
ಇದ್ದಾರೆ, ಬೆಂಗಳೂರಲ್ಲಿ ಇದ್ದಾರೆ.
ಬೆಂಗಳೂರಲ್ಲಿ ಇದ್ದಾರೆ.
ಸರ್. ಇದು ಒಂದು ಈಗ ಎಂಟು ವರ್ಷ ಕಂಡು ಹಂಗೆ ಇತ್ತು.
ಎಂಟು ವರ್ಷ ಗಂಟ ಹಂಗೆ ಇತ್ತು.
ಈಗ ಎಂಟು ವರ್ಷದಿಂದ ಈಚೆ ಕಡೆನೆ ಡಮಾನಿಸ್ ಮಾಡಿ ಅವ್ರು ಬೇರೆ ಕಟ್ಕೊಂಡ್ರು.
ಅದು ಹ್ಮ್
ಅದೆಲ್ಲಿದ್ದದು
ಈ ಜಾಗ ಬಂದು
ಅದು ಇದ್ರ ಪಕ್ಕದ, ಈ ತಾಸಿ ಪಕ್ಕದ.
ಸೊಸೆ?
ನಿಮ್ಗೊಂದು ಅದೊಂದು ಕಲ್ಲು ಮ್ಯಾಚ್ ಮಾಡಿ.
ಇದೇ ಜಾಗದಲ್ಲೇ vishnuvardhan ಅವರ ತಂಗಿ ಆ, ಅಪ್ಪ ಅಂತ ಹೇಳ್ಕೊಂಡು ಓಡ್ ಬರೋದು. ಓಡ್ ಬಂದು ಇಲ್ಲಿದ್ದಂತಹ ಮನೆ ಇದು ಸಣ್ಣಮ್ಮ ಅವ್ರ ಮನೆ. ಅವ್ರು ಏನು ಹೇಳಿದ್ರಲ್ಲ, ಆ ಸಣ್ಣಮ್ಮ ಅವ್ರ ಮನೆ ಇಲ್ಲಿರುತ್ತೆ. ಆ ಹೀರೋಯಿನ್ ಆದರೆ vishnuvardhan ಅವ್ರ ತಂಗಿ ಪಾರ್ಟಿ ಏನು ಮಾಡಿರ್ತಾರಲ್ಲ, ಅವರು ಇಲ್ಲಿದ್ದಂತಹ ಮನೆ ಮೇಲೆ ಜಗಲಿ ಮೇಲೆ ಕೂತ್ಕೊಂಡು ಅಳ್ತಾ ಇರ್ತಾರೆ. ಆ, ಇಲ್ಲಿ ನಿಮ್ಗೊಂದು ತೋರಿಸ್ಬೇಕು, ಆ ಸೀನ್ ಮ್ಯಾಚ್ ಮಾಡ್ತೀನಿ ನೋಡಿ. ಇಲ್ಲಿ ಆನೆ ಇದೆಯಲ್ಲ, ಈ ಆನೆ ಆರ್ ಒಂಥರ ಇದ್ದು ಆವಾಗಲೂ ಇತ್ತು.
ಅವಾಗ ಒಂದು ಮನೆಯ ಮುಂದಗಡೆ ಇರೋ ಮೆಟ್ಲಿಗಿತ್ತು. ಇವಾಗ ಹೈಟ್ ಆಗಿದೆ, ರೋಡ್ ಹೈಟ್ ಆಗಿರೋದ್ರಿಂದ ಅದು ಅರ್ಧ ಮುಚ್ಚೋಗಿದೆ. ಇವಾಗ ಒಂದು ಆಶ್ರಮ ಥರ ಆಗಿದೆ. ಬಟ್ ಮೊದಲು ಒಂದು ಮನೆ ಇತ್ತಲ್ಲಿ, ಆ ಮನೆಯನ್ನು ಇವಾಗ ಹೊಡೆದಾಕಿ ಈ ಥರ ಕಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಇದಾ ಇಲ್ಲಿ ಬಂದು ಇಲ್ಲಿಂದ ಓಡ್ ಬಂದು ಇಲ್ಲಿ ಏನು ಇರ್ತಾರಲ್ಲ, ಇಲ್ಲಿ ಅಪ್ಪ ಅಂತ ಇದ್ದಂಗೆ vishnuvardhan ಅವರು ಬರ್ತಾರೆ. ಅದ್ರ ಬಗ್ಗೆ ಮಾತಾಡ್ತೀನಿ ಬನ್ನಿ.
ಸರ್ ನೋಡಿ, ಇದೇ ಜಾಗ ಉದ್ದುದಕ್ಕೆ ಇರ್ತದೆ ಇಲ್ಲಿ ಸೆಡ್ಡು.
ಓಕೆ
ಇಲ್ಲೇನೆ ಶೂಟಿಂಗಲ್ಲಿ ಬಾಡಿ ಇಲ್ಲೇ ಮಲಗಿಸಿರ್ತಾರೆ.
ಓಕೆ ಹಾಂ
ಆಗ ಅವ್ರ ಮಗಳು ಇಲ್ಲಿ ಓಡ್ ಬಂದು ಹತ್ಕೊಂಡು ಬರ್ತಾರೆ, ಈ ಜಾಗದಲ್ಲಿ ಬಂದು ಇಲ್ಲಿ ನಿಂತ್ಕೊಳ್ತಾರೆ.
ಹಾಂ
ಆಗ vishnuvardhan ಈ ಕಡೆಯಿಂದ ಬಂದು ಇಲ್ಲಿ ನಿಂತ್ಕೊಂಡು, ಅದೊಂದು ವೀಡಿಯೋದಲ್ಲಿ ಐತೆ ನೋಡಿ, ಹಿಂಗೆ ಬಂದು ನಿಂತ್ಕೊಳ್ತಾರೆ.
ಹಾಂ ಹೌದು ಹಾಂ
ಆಗ ಸಾಹುಕಾರ ದುಡ್ಡು ಕೊಡಲಿಲ್ಲ ಅಂದಾಗ ಅವರು ಚಿಲ್ಲರೆ ಕಾಸು ಬಿಸಾಕವ್ರೆ ಅಂತ ಅಂದಾಗ ಅದನ್ನೇ ತಗೋಗಿ ಬಟ್ಟೆ ಕಟ್ಕೊಂಡು ಅವ್ರಿಗೆ ಹೊಡೀದು.
ಹಾಂ
ಈಗ ರೀಸೆಂಟಾಗಿ ಒಂದು ಏಳೆಂಟು ವರ್ಷ ಕಂಡ ವಿಡಿಯೋದಲ್ಲಿ ಹೆಂಗೈತೆ ಹಂಗೆ ಇತ್ತು ಶೂಟಿಂಗಲ್ಲಿ.
ಹೌದಾ? ಫಿಲಮಲ್ಲಿ ಹೇಗಿತ್ತು ಹಾಗೆ ಇತ್ತು.
ಹೌದೌದು ಹಂಗೆ ಇತ್ತು.
ಹಾಂ
ಅದು ಈಗ ಉಂಡಿಸ್ಬಿಟ್ಟು ಈಗ ಈಗ ಹೊಸ್ದಾಗಿ ಕಟ್ಕೊಂಡವ್ರೆ.
ಓ, ಈ ಮನೆಯವರೇನಾ ಅದು?
ಹೌದೌದು, ಸದ್ಯಕ್ಕೆ ಈಗ ಅವ್ರು ಯಾರೂ ಇಲ್ಲ. ಬೆ ಅವರು ಸಣ್ಣಮ್ಮ ಸರ್ಬತ್ತಿ ಅಂದ್ಬಿಟ್ಟು ಬೆಂಗಳೂರಲ್ಲಿ ಅವ್ರೆ.
ಯಾರು ಸರ್ ಅವರು? ಓಕೆ
ಯಾವಾಗ ಹಬ್ಬ ಗಿಬ್ಬದಲ್ಲಿ ಬರ್ತಾರೆ ಹೋಗ್ತಾರೆ ಅಷ್ಟೇ. ಹಾಂ,
okay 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 ಅವ್ರ ಮನೇಲಿ ಇಲ್ಲಿ ಶೂಟಿಂಗ್ ಆಗಿದೆ.
ಇದು ಇದೆ ಇದೆ ಇದೇ ಸೇಮ್ ಸ್ಪಾಟು. ಆಗ ಇದನ್ನು ಶೆಡ್ ಇರ್ತು ಇದನ್ನು.
ಓಕೆ ಓಕೆ. ಅವಾಗ ನಿಮ್ದು ಗುಡಿಸ್ಲು ಮನೆ ಅಲ್ಲ ಅಕ್ಕ?
ಎಲ್ಲ ಸಡ್ಡೆ.
ಅದು ಶೆಡ್ಡೆ.
ಈಗ ಹನ್ನೊಂದು ವರ್ಷ ಆಯ್ತು.
ಹೌದಾ?
ಹ್ಞೂ
ಓಕೆ ಓಕೆ. ಈ ಸೀನ್ ನಡೆಯೋದು ಇಲ್ಲೇನೆ.
ಹಾಂ, ಇದು ಇದೇ ಜಾಗ, ಇಲ್ಲೇನೆ vishnuvardhan ಬಂದು ನಿಂತ್ಕೊಳ್ಳೋದು.
Okay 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 done. So ಇದೇ ಜಾಗದಲ್ಲೇ vishnuvardhan ಅವರೆಲ್ಲ ಓಡಾಡಿರೋದು. ಸಾವಿರದ ಒಂಬೈನೂರ ಎಂಬತ್ತೊಂದು ಅಂದರೆ ನಲವತ್ತಾರು ನಲವತ್ತೇಳು ವರ್ಷ ಆಯ್ತಾ ಬಂತು. ಈ ದೇವಸ್ಥಾನದ ಎದುರುಗಡೆನೆ ಈ ಸ್ನೇಹಿತರ ಸವಾಲು ಹೊರಾಂಗಣ ಚಿತ್ರೀಕರಣ ಆಗಿರೋದು. ಅಂದರೆ ಔಟ್ಸೈಡ್ ಶೂಟಿಂಗ್ ಎಲ್ಲ ಸೆಟ್ಟಾಗಿ ಮಾಡಿರ್ತಾರೆ. ಒಂದು ಏಯ್ಟಿ ಪರ್ಸೆಂಟು ಹೊರಾಂಗಣ ಚಿತ್ರೀಕರಣದಲ್ಲಿ ಇಲ್ಲೇ ನಡೆದಿರೋದು, ಈ ಅಪ್ರಮೇಯ ದೇವಸ್ಥಾನದ ಎದುರುಗಡೆನೆ. ಇಲ್ಲೇ ಲಾರಿ ನಿಲ್ಲಿಸಿ ಲಾರಿ ಫೈಟಿಂಗ್ ಆಗೋದು, ಆಮೇಲೆ ಚಾಚಾ ಅವ್ರ ಮನೆ, ಇದೆಲ್ಲ ಇರೋದು ಇದೇ ಬೀದಿಯಲ್ಲಿ. ಸೊ ನೀವೇನಾದರೂ ಇಲ್ಲಿಗೆ ಹೋಗ್ಬೇಕಂದ್ರೆ ಚನ್ನಪಟ್ಟಣದಿಂದ ಮೂರು ಕಿಲೋಮೀಟ್ರ್ ಮಂಡ್ಯ ಕಡೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಒಂದು ಆರ್ಚ್ ಇದೆ, ಅದೇ ಈ ಅಪ್ರಮೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಬಂದು ಈ ಮಂಟಪ ನಾನು ಕಣ್ತುಂಬ್ಕೋಬೋದು. ಹಾಗೇನೆ ಇನ್ನೂ ಒಂದು ಮೂರ್ನಾಲ್ಕು ಸಿನಿಮಾಗಳು ಶೂಟಿಂಗ್ ಆಗಿದೆ, ನಾನು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಆದರೆ ಮೇನ್ ಗೃಹ ಭಂಗ ಈ ಸಿನಿಮಾ, ಈ ಸೀರಿಯಲ್ ಇದೆಯಲ್ಲ, ಯಾರೂ ಗೊತ್ತಿಲ್ಲ ಹೇಳಿ. ಇದ್ರದ್ದು ಸೀರೀಸು ಅಂದರೆ ನಾನು ಧಾರಾವಾಹಿ ಹಾಕಲ್ಲ, ಧಾರಾವಾಹಿಗಳಲ್ಲಿ ಯಾವ್ಯಾವ ಸೀನು ಎಲ್ಲೆಲ್ಲಾಗಿತ್ತು ಅಂತ ಎಪ್ಪತ್ತೈದು ಎಪಿಸೋಡ್ಗಳ್ನು ನಾನು ತೋರಿಸ್ತೀನಿ. ಸೊ ಇದೆಲ್ಲವನ್ನ ನಾನು ನಿಮಗೆ ತೋರಿಸ್ಬೇಕು ಅಂದರೆ ನನಗೆ ನೀವು ಫಾಲೋ ಮಾಡಬೇಕು, ಅಂದರೆ subscribe ಮಾಡಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕವಾದ ವಿಡಿಯೋ ಒಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ನಾನಿನ್ನ ಮರೆಯಲಾರೆ ರಾಜ್ಕುಮಾರ್ ಅವ್ರದ್ದು ಆ ಸಿನಿಮಾ ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕ್ತೀನಿ. ಹಾಗೇನೆ ಗೃಹಭಂಗ ಮುಂದಿನ ವಾರದಿಂದ ಎಪಿಸೋಡ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಅದೆಲ್ಲ ನಿಮಗೆ ಬೇಕು ಅಂದರೆ ಫಾಲೋ ಮಾಡಿ. ಈ ವಿಡಿಯೋ ಈ ನಾನು ಮಾಡ್ತಾ ಇರೋ ಕೆಲಸ ನಿಮ್ಗೆ ಇಷ್ಟ ಆಗ್ತಾಯಿತ್ತು ಅಂದರೆ ಸೂಪರ್ thanks ಕೊಡೋದನ್ನು ಮರಿಬೇಡಿ. ಕೆಳಗಡೆ ನಾನು ಮೊದಲೇ ಹೇಳ್ದಂಗೆ ಕೆಳಗಡೆ ಶೇರ್ ಬಟನ್ ಪಕ್ಕ ರಿಮಿಕ್ಸ್ ಪಕ್ಕ thanks ಅಂತ ಇದೆಯಲ್ಲ, ಅಲ್ಲಿ ನೀವು ನನಗೆ ಎಷ್ಟು ಬೇಕಾದ್ರೂ thanks ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ರೋಚಕ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you, thank you very much.